Hi guys, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬೆಳಿಗ್ಗೆಯಿಂದ. ಹಾಗೆ ಬೆಳಿಗ್ಗೆ ತಿಂಡಿ ರೆಡಿ ಆಗ್ತಾ ಉಂಟು. ಇವತ್ತು ಎಂತ ತಿಂಡಿ ಅಂತ ಹೇಳಿದ್ರೆ ನಮ್ಮ ಮನೆಯಲ್ಲಿ ಇದು ದಾಸವಾಳ ಸೊಪ್ಪಿದು ದೋಸೆ ನೋಡಿ, ಗ್ರೀನ್ ದೋಸೆ, ತುಂಬಾ ಹೆಲ್ದಿ ದೋಸೆ. ಇದಕ್ಕೆ ಇವತ್ತು ಸ್ವಲ್ಪ ಅವಲಕ್ಕಿ ಮತ್ತೆ ಉದ್ದಿನ ಬೇಳೆ ಎಲ್ಲ ಹಾಕಿ ನಿನ್ನೆ ಸಂಜೆ ರುಬ್ಬಿ ಇಟ್ಟಿದ್ದೆ. ದೋಸೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ತುಂಬಾ ಹೆಲ್ದಿ, ಕೂದಲು ಉದುರುತ್ತೆ ನಿಮ್ಗೆ. ಏನಾದ್ರೂ ಕೂದಲು ಉದುರೋ ಸಮಸ್ಯೆ ಎಲ್ಲ ಇದ್ರೆ ತಲೆ ಕೂಡ ಹಚ್ಕೋಬಹುದು, ಅದನ್ನ ಪೇಸ್ಟ್ ಮಾಡಿ. ಹಾಗೆ ನೀವು ದೋಸೆ ಎಲ್ಲ ಮಾಡಿ ತಿಂದ್ರೆ ನಿಮ್ಮ ದೇಹದ ಒಳಗೆ ಕೂಡ ಹೋಗ್ತದಲ್ಲ, ಹಾಗಾಗಿ ನಿಮ್ಮ ಹೇರ್ ಫಾಲ್ ಕೂಡ ಕಮ್ಮಿ ಆಗುತ್ತೆ. ಮಾಡಿ, ತುಂಬಾ ಚೆನ್ನಾಗಾಗುತ್ತೆ. ಆ ಇದು ಬೆಲ್ಲದ ಜೊತೆ ಹಾಗೆ ತುಪ್ಪ, ಸಾಂಬಾರು, ಚಟ್ನಿ ಜೊತೆ ಎಲ್ಲ ತಿನ್ಲಿಕ್ಕೆ ತುಂಬಾ ಚೆನ್ನಾಗಾಗುತ್ತೆ. ಅದಕ್ಕಿಂತ ಹೆಚ್ಚಾಗಿ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ತುಂಬಾ ವಿಡಿಯೋಸ್ ಅಲ್ಲಿ ನಾನು ನಿಮ್ಗೆ ಹೇಳಿದ್ದೀನಿ. ಕೆಲವರಿಗೆ ಈ ದಾಸವಾಳ ಸೊಪ್ಪಿದ ದೋಸೆ ಮಾಡ್ತಾರೆ, ಇಡ್ಲಿ ಮಾಡ್ತಾರೆ ಅಂತ ಕೆಲವರಿಗೆ ಗೊತ್ತೇ ಇಲ್ಲ. ಒಮ್ಮೆ ಟ್ರೈ ಮಾಡಿ ಮತ್ತೆ ನೀವು ಕಂಟಿನ್ಯೂ ಆಗಿ ಅದನ್ನ ಮಾಡ್ಕೊಂಡು ಹೋಗ್ತೀರಾ. ಹಾಗೆ ಬೆಳಿಗ್ಗೆಯಿಂದ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇವತ್ತು ಬೆಣ್ಣೆ ಕಡ್ದು ತುಪ್ಪ ಸಹ ಮಾಡ್ಲಿಕ್ಕೆ ಉಂಟು. ಹಾಗೆ ವಾಷಿಂಗ್ ಮಿಷಿನ್ಗೆ ಇವತ್ತು ಬೆಡ್ಶೀಟ್ ಎಲ್ಲ ಹಾಕಿದ್ದೀನಿ. ಹಾಗೆ ಮ್ಯಾಟ್ಸ್, ಬೆಡ್ಶೀಟ್ ಎಲ್ಲ ಇವತ್ತು ಕ್ಲೀನ್ ಮಾಡುವ ಅಂತೇಳಿ ಒಂದ್ ರೌಂಡ್ ಹಾಕಿದ್ದೀನಿ ವಾಷಿಂಗ್ ಮಿಷಿನಿಗೆ. ಅದು ಆಗ್ತಾ ಉಂಟು, ಅದರದ್ದು ಕೆಲಸ ಅದು ಮಾಡ್ತಾ ಉಂಟು. ನಾನಿವಾಗ ಫಸ್ಟು ಬ್ರೇಕ್ಫಾಸ್ಟ್ ಒಂದು ಮಾಡ್ಕೊಳ್ತೀನಿ.
ಹಾಲಿದು ಕೆನೆ ಎಲ್ಲ ನಾನು ಡೈಲಿ ಡೈಲಿ ತೆಗೆದು ಹಾಲೆಲ್ಲ ಕಾಯಿಸ್ದಾಗ ತೆಗಿತೀನಲ್ಲ, ಆವಾಗ ಡೀಪ್ ಫ್ರೀಝರಲ್ಲಿ ಇಟ್ಟಿರ್ತೀನಿ. ಯಾವತ್ತು ನಾನು ಬೆಣ್ಣೆ ತೆಗಿತೀನಿ ಅದ್ರ ಒಂದು ದಿವಸದ ಮುಂಚೆ ನಾನು ತೆಗೆದ್ಬಿಟ್ಟು ಮೊಸರು ಹಾಕಿ ಹೊರಗಡೆ ಇಡ್ತೀನಿ.
ಇಷ್ಟು ಹಾಲಿದ ಕೆನೆ ಉಂಟು ನೋಡಿ, ಇಷ್ಟುಂಟು. ಈ ಸಲ ಸ್ವಲ್ಪ ಜಾಸ್ತಿನೇ ಇದೆ. ಮೊಸರು ಹಾಕಿ ಇಟ್ಟಿದ್ದೀನಿ, ಒಂದು ನಿನ್ನೆ ಮಧ್ಯಾಹ್ನ ಹಾಕಿ ಇಟ್ಟಿದ್ದೀನಿ. ಇವಾಗ ಇದನ್ನ ರುಬ್ಬೇಕು. ಹಾಗೆ ನಂದು ಜ್ಯೂಸ್ ಜಾರ್ ಉಂಟಲ್ಲ, ಅದ್ರಲ್ಲೇ ನಾನು ರುಬ್ತೀನಿ. ಯಾಕಂದ್ರೆ ಇದು ಸ್ವಲ್ಪ ದೊಡ್ಡದುಂಟಲ್ಲ, ಚೆನ್ನಾಗಾಗುತ್ತೆ. ಆ ಹಾಗಾಗಿ ಇವಾಗ ಚಳಿ ಇರೋದ್ರಿಂದ ಸ್ವಲ್ಪ ನಮ್ಗೆ ಐಸ್ ಕ್ಯೂಬ್ ಹಾಗೆ ಐಸ್ ನೀರೆಲ್ಲ ಹಾಕೋದ್ ಬೇಡ, ಸ್ವಲ್ಪ ಚೆನ್ನಾಗಿ ಬರ್ತದೆ. ಹಾಗಾಗಿ ಇವಾಗ ರುಬ್ಕೊಳ್ತೀನಿ. ನೋಡುವ ಇವತ್ತು ಎಷ್ಟು ಬೆಣ್ಣೆ ಆಗ್ತದೆ. ಹಾಗೆ ತುಪ್ಪ ಕೂಡ ಇವತ್ತೇ ಮಾಡ್ತೀನಿ ನಾನು, ಇವತ್ತು ಶುಕ್ರವಾರ ಅಲ್ಲ, ಇವತ್ತೇ ಮಾಡ್ತೀನಿ. ಫಸ್ಟ್ ನಾನು ಇದನ್ನ ಚೆನ್ನಾಗಿ ರುಬ್ಕೊಂಡು ಹಾಗೆ ಮೊನ್ನೆ ನಾನು ನಿಮ್ಗೆ ಹೇಳಿದ್ದೆ ಬೀಟ್ರೂಟ್ ಜ್ಯೂಸ್, ಇವತ್ತು ನಾನು ಕ್ಯಾರೆಟ್ ಜ್ಯೂಸ್ ಮಾಡ್ತಾ ಇದ್ದೀನಿ. ಇದರಲ್ಲಿ ತುಂಬಾ ವಿಟಮಿನ್ ಎ ಅಂಶ ತುಂಬಾ ಜಾಸ್ತಿ ಆಗಿರುತ್ತೆ. ಇದು ಕೂಡ ನಿಮ್ಮ ಸ್ಕಿನ್ ಗ್ಲೋ ಆಗ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಇವತ್ತು ಕ್ಯಾರೆಟ್ ಜ್ಯೂಸ್ ಮಾಡ್ತಾ ಇದ್ದೀನಿ. ಪ್ರಾಗ್ಯಂಗೆ ಮಾಡಿ ಇಡುವ ಅಂತ ಹೇಳಿದ್ರೆ ಅವಳು ಆ ಜ್ಯೂಸ್ ಅಷ್ಟು ಇಷ್ಟಪಡಲ್ಲ. ಕ್ಯಾರೆಟ್ ತುರ್ದು ಕಟ್ ಮಾಡಿ ಎಲ್ಲ ಕೊಟ್ಟರೆ ತಿಂತಾಳೆ. ಜ್ಯೂಸ್ಗಿಂತ ಬೆಟರ್ ಕ್ಯಾರೆಟ್ ತಿಂದು, ಆ ಹಾಗಾಗಿ ಅವಳಿಗೆ ಹಾಗೆ ಮಾಡ್ಕೊಡ್ತೀನಿ. ನನಗೆ ಮಾತ್ರ ಜ್ಯೂಸ್. ಓಕೆ, ನಮ್ದು ಕ್ಯಾರೆಟ್ ಜ್ಯೂಸ್ ರೆಡಿ ಆಯ್ತು ನೋಡಿ. ಇದಕ್ಕೆ ನಾನು ಚೂರು ಬೆಲ್ಲ ಆ್ಯಡ್ ಮಾಡಿದ್ದೀನಿ ಆಯ್ತಾ, ಶುಗರ್ ಆ್ಯಡ್ ಮಾಡಲಿಲ್ಲ, ಬೆಲ್ಲ ಆ್ಯಡ್ ಮಾಡಿದ್ದೀನಿ. ಅದಕ್ಕೆ ಒಂಚೂರು ಕಲರ್ ಸ್ವಲ್ಪ ಡಾರ್ಕ್ ಆಗಿ ಬಂದಿದೆ. ಇದು ಬೀಟ್ರೂಟ್ಗಿಂತ ಒಂಚೂರು ಸಪ್ಪೆ ಸಪ್ಪೆ ಅನ್ನಿಸ್ತದೆ. ನಿಮಗ್ ಬೇಕಾದ್ರೆ ಡೈಲಿ ಒಂದು ಕ್ಯಾರೆಟ್ ಚಿಕ್ಕ ಚಿಕ್ಕದು ಹಾಗೆ ಕೂಡ ತಿನ್ಬೋದು, ಜ್ಯೂಸ್ ಮಾಡಿ ಕುಡಿಬೇಕಂತ ಇಲ್ಲ. ಜ್ಯೂಸ್ಗಿಂತ ಬೆಟರ್ ಹಾಗೆ ತಿನ್ನೋದು ಒಳ್ಳೇದು. ನಂಗೆ ಜ್ಯೂಸ್ ಇಷ್ಟ, ಅದಕ್ಕೆ ನಾನು ಜ್ಯೂಸ್ ಮಾಡ್ಕೊಂಡಿದ್ದೀನಿ. ಒಂಚೂರು ಬೆಲ್ಲ ಹಾಕಿರೋದ್ರಿಂದ ಬೆಲ್ಲ ಫ್ಲೇವರ್ ಗೊತ್ತಾಗ್ತಾ ಇದೆ. ಹಾಗಾಗಿ ಕೂತ್ಕೊಂಡೇ ಕುಡಿಯೋಣ, ಯಾಕಂದ್ರೆ ಯಾವುದೇ ನೀರಾಗ್ಲಿ ಏನಾಗ್ಲಿ ನಿಂತ್ಕೊಂಡು ಕುಡಿಬಾರ್ದು. ಯಾವ್ದಾದ್ರೂ ಕುತ್ಕೊಂಡು ಕುಡಿದ್ರೆ ನಮ್ಮ ದೇಹಕ್ಕೆ ಕರೆಕ್ಟಾಗಿ ಹೋಗುತ್ತಂತ ಅದು. ಸೊ ಹಾಗಾಗಿ ಕೂತ್ಕೊಂಡೇ ಕುಡಿಯೋಣ. ಇದನ್ನೆಲ್ಲ ಏನ್ ತೋರಿಸ್ಬೇಕಂತ ಏನಿಲ್ಲ, ಆದ್ರೂ ನಾನು ನಿಮ್ಗೆ ತೋರಿಸ್ತೀನಿ. ಯಾಕಂದ್ರೆ ನಾನು ಮಾಡೋದನ್ನ ನೋಡಿ ನಿಮ್ಗಾದ್ರೂ ಸ್ವಲ್ಪ ಇನ್ಸ್ಪಿರೇಷನ್ ಬರ್ಲಿ, ಹಾಗೆ ನಾವು ಮಾಡಿ ಕುಡಿಯೋಣ, ನಿಮ್ಮ ಆರೋಗ್ಯ ನೀವು ಚೆನ್ನಾಗಿ ಇಟ್ಕೊಳ್ಳಿ ಅನ್ನೋದಕ್ಕೋಸ್ಕರ ತೋರಿಸ್ತೀನಿ. ಇದನ್ನೆಲ್ಲ ಏನು ವ್ಲಾಗಲ್ಲಿ ಡೈಲಿ ತೋರಿಸ್ತಾರೆ ಅಂತ ಅನ್ಕೋಬೇಡಿ, ಅಟ್ಲೀಸ್ಟ್ ಸ್ವಲ್ಪ ನಿಮ್ಗೆ ಮೋಟಿವೇಶನ್ ಬರ್ಲಿ ಅನ್ನೋದಕ್ಕೋಸ್ಕರ ತೋ
ಹಾಗೆ ಇವಾಗ ಬೆಣ್ಣೆ ಎಲ್ಲ ಕಡ್ದಾಯಿತು, ಬೆಣ್ಣೆ ಬಂದಿದೆ ನೋಡ್ತಾ ಇರ್ಬೋದು. ಇದಕ್ಕೆ ಸ್ವಲ್ಪ ನಾನು ಐಸ್ ನೀರು ಮಾಡಿ ಹಾಕಿದೆ, ಯಾಕಂದರೆ ಮಿಕ್ಸಿ ಜಾರಲ್ಲಿ ಬ್ಲೆಂಡ್ ಮಾಡೋದ್ರಿಂದ ಸ್ವಲ್ಪ ಹೀಟ್ ಆಗುತ್ತೆ ಅದಕ್ಕೆ. ಹಾಗೆ ಇವಾಗ ಬೆಣ್ಣೆನೆಲ್ಲ ತೆಗೆದು ಬೇರೆ ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅಂದರೆ ನೀವು ಮಿಕ್ಸಿಯಲ್ಲಿ ಮಾಡುವಾಗ ಸ್ವಲ್ಪ ಹೀಟ್ ಆಗುತ್ತೆ ಅದು, ಹಾಗಾಗಿ ಸ್ವಲ್ಪ ಐಸ್ ನೀರು ಹಾಕ್ಕೊಳ್ಳಿ. ನಾನು ಬೇಡ ಅಂತ ಅಂದ್ಕೊಂಡೆ, ಸ್ವಲ್ಪ ಚಳಿ ಉಂಟಲ್ಲ ಅಂತ. ಆದ್ರೂ ಸ್ವಲ್ಪ ಐಸ್ ನೀರು ಹಾಕಿದರೆ ಚೆನ್ನಾಗಿ ಗಟ್ಟಿಯಾಗಿ ಬೆಣ್ಣೆ ಬರ್ತದೆ. ಹಾಗೆ ಇವಾಗ ನೋಡಿ ಇಷ್ಟು ಬೆಣ್ಣೆ ಸಿಕ್ಕಿದೆ ನನಗೆ. ಇದನ್ನು ಇವಾಗ ಕ್ಲೀನಾಗಿ ತೊಳ್ಕೊಳ್ಬೇಕು.
ಓಕೆ, ತುಪ್ಪಕ್ಕೆ ಹಾಕಕ್ಕೆ ವೀಳ್ಯದೆಲೆ ತಗೊಬಂದಿದ್ದೀನಿ, ಇದು ಲಾಸ್ಟಲ್ಲಿ ಹಾಕುದು. ಹಾಗೆ ತುಪ್ಪ ಮಾಡಲಿಕ್ಕೆ ಬೆಣ್ಣೆನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅದು ತುಂಬಾ ದಿವಸದ ಕೆನೆ ಎಲ್ಲ ನಾವು ಸ್ಟೋರ್ ಮಾಡಿ ಇಡೋದ್ರಿಂದ ನೀವು ಒಂದು ನಾಲ್ಕು ಸಲ ಅದನ್ನ ಕ್ಲೀನ್ ಆಗಿ ತೊಳಿಬೇಕಾಗ್ತದೆ. ನಾನು ಕ್ಲೀನ್ ಆಗಿ ತೊಳೆದಿದ್ದೀನಿ. ಮತ್ತೆ ತುಂಬಾ ಪಾತ್ರೆಗಳು ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ಅದಕ್ಕೆಲ್ಲ ಅಂಟ್ಬಿಟ್ಟು ಅದ್ರಲ್ಲೇ ವೇಸ್ಟ್ ಆಗೋಗುತ್ತೆ. ಯಾವ ಪಾತ್ರೆಯಲ್ಲಿ ನೀವು ತುಪ್ಪವನ್ನ ಮಾಡ್ತೀರಾ, ಸ್ವಲ್ಪ ದಪ್ಪ ತಳದ ಪಾತ್ರೆ ತಗೊಳ್ಳಿ. ಸೊ ಅದ್ರಲ್ಲೇ ನೀವು ತುಪ್ಪನ ಚೆನ್ನಾಗಿ ತೊಳೆದು ಎಲ್ಲ ಮಾಡ್ಕೊಂಡ್ರೆ ನೀವು ಅದೇ ಪಾತ್ರದಲ್ಲಿ ಇಡಕ್ಕಾಗುತ್ತೆ. ಇಲ್ಲ ನೀವು ಆ ಕಡೆ ಈ ಕಡೆ ಬೇರೆ ಪಾತ್ರೆಗಳು ಶಿಫ್ಟ್ ಮಾಡಿದ್ರೆ ಅಲ್ಲಿ ಇಲ್ಲಿ ಅಂತ ಅಂಟ್ಕೊಂಡ್ಬಿಟ್ಟು ತುಂಬಾ ವೇಸ್ಟ್ ಆಗುತ್ತೆ. ಹಾಗೆ ಲಾಸ್ಟ್ ಅಲ್ಲಿ ಉಳಿದಿರೋ ಮಜ್ಜಿಗೆ ಏನಿದೆ ಇಲ್ಲಿದೆ ನೋಡಿ, ಮಜ್ಜಿಗೆ ಏನಿದೆ ಇದನ್ನು ಕೂಡ ನಾನು ವೇಸ್ಟ್ ಮಾಡೋದಿಲ್ಲ. ಇದ್ರಲ್ಲೂ ನಿಮ್ಗೊಂದು ಮಾಡಿ ತೋರಿಸ್ತೀನಿ ಏನು, ಸ್ವಲ್ಪ ವೇಟ್ ಮಾಡಿ. ಲೋ ಫ್ಲೇಮ್ ಅಲ್ಲೇ ಇಟ್ರಾಯ್ತು, ಸ್ಲೋ ಅಲ್ಲಿ ಇಟ್ಬಿಡಿ. ಅದು ಸ್ಲೋಲಿ ಆಗ್ಬೇಕು, ಯಾಕಂದ್ರೆ ನೀವು ಫಾಸ್ಟ್ ಆಗಿ ಇಟ್ಬಿಟ್ರೆ ಕರೆಕ್ಟ್ ಆಗಿ ಅದಾಗುದಿಲ್ಲ, ಸೀದೋಗ ಆಗುತ್ತೆ. ಸ್ಲೋಲಿ ಅದಾಗ್ತಾ ಇರ್ಲಿ, ಮಿಡ್ಲಲ್ಲಿ ಸ್ವಲ್ಪ ಕೈ ಆಡಿಸ್ತಾ ಇರಿ ಅಷ್ಟೇ. ಅಂತ ಏನೋ ಬರ್ದೇ ಇರೋ ವಿದ್ಯೆ ಅಲ್ಲ, ಆರಾಮಾಗಿ ಮಾಡ್ಕೊಳ್ಬಹುದು. ಇಟ್ಟಿದ್ದೀನಿ. ಫಸ್ಟ್ ತುಪ್ಪ ಒಂದಾಗ್ಲಿ, ಆಮೇಲೆ ನೆಕ್ಸ್ಟ್ ಅದು ಮಜ್ಜಿಗೆಯಲ್ಲಿ ಏನ್ ಮಾಡ್ತೀನಿ, ಅದು ಅದರಲ್ಲಿ ಏನ್ ಮಾಡ್ತೀನಿ ತೋರಿಸ್ತೀನಿ. ಆಮೇಲೆ ಇವತ್ತು ನಾನು ವೆಜ್ ಬಿರಿಯಾನಿ ಮಾಡೋಣ ಅನ್ಕೊಂಡಿದ್ದೀನಿ, ಅದು ಕೂಡ ಮಾಡಬೇಕು. ಫಸ್ಟು ಇದೆರಡು ಕೆಲಸ ಮುಗಿಸ್ಕೊಬಿಡ್ತೀನಿ.
ಹಾಗೆ ಇವಾಗ ತುಪ್ಪ ಮಾಡಲಿಕ್ಕೆ ಇಟ್ಟಿದ್ದೀನಿ. ಮಿಡಲಲ್ಲಿ ಸ್ವಲ್ಪ ಕೈ ಆಡಿಸ್ತಾ ಇರಿ. ಸ್ಟಾರ್ಟಿಂಗ್ ಮಾಡುವಾಗ ಸ್ವಲ್ಪ ನೊರೆ ಬಂದಾಗ ಅನ್ನಿಸ್ತದೆ, ಅದು ಬರ್ತದೆ ಮಾಮೂಲಿ ಹಾಗೆ ಮಾಡುವಾಗ. ಇವಾಗ ನೋಡಿ ಈ ಥರ ಆಗಿದೆ ಫೈನಲ್ ಆಗಿ. ಲಾಸ್ಟಲ್ಲಿ ವೀಳ್ಯದೆಲೆ ಹಾಕಿದರೆ ತುಪ್ಪ ರೆಡಿ ಆಯಿತು. ಲಾಸ್ಟಲ್ಲಿ ಈ ಥರ ಗುಳ್ಳೆ ಗುಳ್ಳೆ ಬಂದು ಗೊತ್ತಾಗುತ್ತೆ ನಿಮಗೆ, ಕೆಂಪು ಕಲರಿಗೆ ಬಂದರೆ ಗ್ಯಾಸ್ ಆಫ್ ಮಾಡಿಬಿಡಿ. ನೋಡಿ ಇದು ಫೈನಲ್ ಆಯ್ತು. ಇವಾಗ
ನೋಡ್ತಾ ಇರ್ಬೋದು ನೋಡಿ ಎಷ್ಟು ತುಪ್ಪ ಸಿಕ್ಕಿದೆ. ಓಕೆ, ಆದಷ್ಟು ಈ ಥರ ಈ ಥರ ಪಾತ್ರೆಗೆ ಹಾಕಿ, ಪ್ಲಾಸ್ಟಿಕ್ ಜಾಸ್ತಿ ಹಾಕಬೇಡಿ. ಹಾಗೆ ಬಿಸಿ ಸ್ವಲ್ಪ ಆರು ತನಕ ಮುಚ್ಚಕ್ಕೆ ಹೋಗಬೇಡಿ, ಹಾಗೆ ಸ್ವಲ್ಪ ಹಾಗೆ ತಣ್ಣಗಾಗ್ಲಿ. ಆಮೇಲೆ ಅದು ಪಾತ್ರೆ ಮುಚ್ಚಿ ನೀವು ಸೈಡಿಗೆ ಇಟ್ಟರಾಯ್ತು, ಆರಾಮಾಗಿ ತುಂಬಾ ದಿವಸ ಯೂಸ್ ಮಾಡ್ಕೋಬಹುದು. ಹಾಗೆ ಇದು ನೋಡಿ ವೀಳ್ಯದೆಲೆ ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ ತಿನ್ನಕ್ಕೆ. ಕೆಲವರು ತುಪ್ಪ ಕಾಯಿಸಿದಾಗ ಈ ವೀಳ್ಯದೆಲೆ ತಿನ್ಬೇಕಂತಾನೆ ಕಾಯ್ತಿರೋ ಎಷ್ಟು, ಅದರಲ್ಲೂ ನಾನು ಒಬ್ಳು. ಆಹಾ, ಅದ್ರ ರುಚಿನೇ ಬೇರೆ. ಓಕೆ, ಇದು ಸೈಡಿಗೆ ಎತ್ತಿಟ್ಕೋತೀನಿ ಇವಾಗ. ಮೊಬೈಲ್ ಬೇರೆ ಚಾರ್ಜ್ ಕಮ್ಮಿ ಇದೆ ಅನ್ನಿಸ್ತಾ ಇದೆ, ಅವಾಗ ನೋಡಿಲ್ಲ ನಾನು, ಚಾರ್ಜಿಗೆ ಇಟ್ಟಿಲ್ಲ. ನಾವು ಎಂತ ಮಾಡುವ ಅಂದ್ರೆ, ಒಂದು ಪಾತ್ರೆ ಇಟ್ಕೊಂಡು ಈ ಮಜ್ಜಿಗೆ ಏನಿದೆ ಇದಕ್ಕೆ ಹಾಕೋ.
ಹಾಗೆ ಈ ಮಜ್ಜಿಗೆ ಏನಿದೆ ಉಳಿದಿರೋ ವೇಸ್ಟ್, ಇದು ಬಿಸಾಕುವಂಥದ್ದು, ಇದರಲ್ಲಿ ನಾನು ನಿಮಗೆ ಪನ್ನೀರ್ ಮಾಡಿ ತೋರಿಸ್ತೀನಿ. ಇದು ಸ್ವಲ್ಪ ಕುದಿಬೇಕು. ಕುದಿಯುವಾಗ ನಾವು ಅದಕ್ಕೆ ವಿನೆಗರನ್ನ ಹಾಕಬೇಕು. ಹಾಕಿ ಹೇಗೆ ಮಾಡೋದಂತ ಲಾಸ್ಟಿಗೆ ತನಕ ತೋರಿಸ್ತೀನಿ. ನೀವು ಮನೆಯಲ್ಲಿ ಮಾಡ್ತಾ ಇದ್ರೆ ತುಪ್ಪ ಹಾಗೆ ವೇಸ್ಟ್ ಆಗೋ ಮಜ್ಜಿಗೆಯಲ್ಲಿ ಪನ್ನೀರ್ ಕೂಡ ಮಾಡ್ಕೋಬಹುದು. ತುಂಬಾ ಪನ್ನೀರ್ ಬರುತ್ತೆ ಅಂತ ನಾನು ಹೇಳಲ್ಲ, ಸ್ವಲ್ಪ ಬರುತ್ತೆ. ತೋರಿಸ್ತೀನಿ ನಿಮ್ಗೆ ಎಷ್ಟು ಬರುತ್ತೆ ಇದರಲ್ಲಿ ಅಂತ ನೋಡುವ. ಆ, ತುಂಬಾ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ, ಹ್ಮ್ ನೋಡುವ ಏನಾಗ್ತದೆ ಅಂತ. ಹಾಗೆ ಇದು ಮಜ್ಜಿಗೆ ಉಂಟಲ್ಲ, ಅದು ಕುದೀತಾ ಇದೆ. ಆವಾಗ ಆ, ಸ್ವಲ್ಪ ವಿನೆಗರ್ ಅನ್ನ ನಾನು ಹಾಕ್ತೀನಿ. ವಿನೆಗರ್ ಹಾಕಿ ಒಂದು ತ್ರೀ ಫೋರ್ ಫೈವ್ ಮಿನಿಟ್ಸ್ ಆದ್ರೂ ಓಕೆ. ಹಾಗೆ ಕುದಿಬೇಕು. ಕುದ್ದು ಒಂದ್ ಸೈಡಿಗೆ ಇಟ್ಟು ಆ, ಮತ್ತೆ ನಾನು ನಿಮ್ಗೆ ನೆಕ್ಸ್ಟ್ ಪ್ರೊಸೀಜರ್ ತೋರಿಸ್ತೀನಿ. ಇವಾಗ ನಾನು ವಿನೆಗರ್ ಹಾಕಿ ಸ್ವಲ್ಪ ಕುದಿಯಕ್ಕೆ ಇಡ್ತೀನಿ. ಆಮೇಲೆ ಮೊಬೈಲ್ ಸ್ವಲ್ಪ ಚಾರ್ಜ್ ಕಮ್ಮಿ ಇದೆ, ಹಾಗೆ ಚಾರ್ಜಿಗೆ ಇಟ್ಕೊಂಡು ಬರ್ತೀನಿ, ಯಾಕಂದ್ರೆ ರೆಸಿಪಿ ಕೂಡ ಶೇರ್ ಮಾಡ್ಬೇಕಲ್ಲ. ಸೊ ಹಾಗಾಗಿ ಇವಾಗ ವಿನೆಗರ್ ಹಾಕ್ತಾ ಇದ್ದೀನಿ ಇದಕ್ಕೆ. ವಿನೆಗರ್ ಹಾಕಿ.
ಹಾಗೆ ವಿನೆಗರ್ ಮತ್ತು ಮಜ್ಜಿಗೆ ಏನಿದೆ ಅದನ್ನ ಬಿಸಿ ಮಾಡ್ಕೊಂಡಿದ್ದೀನಲ್ಲ, ಇವಾಗ ಈ ಸ್ಟ್ರೈನರಲ್ಲಿ ಶೋಧಿಸ್ಕೊಳ್ತಾ ಇದ್ದೀನಿ. ನೀರೆಲ್ಲ ಹೋಗಿ ಲಾಸ್ಟಿಗೆ ನಮಗೆ ನೋಡ್ತಾ ಇರ್ಬೋದು ಇಷ್ಟು ಪನ್ನೀರು ಸಿಗ್ತದೆ. ಇದು ನೀರೆಲ್ಲ ಡ್ರೈ ಆಗಬೇಕು. ಹಾಗೆ ಒಂದು ಎರಡು ಸತಿ ಎಕ್ಸ್ಟ್ರಾ ನೀರು ಹಾಕಿಬಿಟ್ಟು ನಾನು ಕ್ಲೀನಾಗಿ ತೊಳ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ವಿನೆಗರೆಲ್ಲ ಹಾಕಿರೋದ್ರಿಂದ ಸ್ವಲ್ಪ ಹುಳಿ ಅಂಶ ಇರುತ್ತಲ್ಲ, ಹಾಗೆ ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದೀನಿ ಅದನ್ನು. ಹಾಗೆ ನೋಡ್ತಾ ಇರ್ಬೋದು ನೋಡಿ, ಇಷ್ಟು ಪನ್ನೀರು ನಮಗೆ ಸಿಕ್ಕಿದೆ. ಇದನ್ನು ಚೆನ್ನಾಗಿ ಒಂದು ಬಟ್ಟೆಯಲ್ಲಿ ಕಟ್ಟಿ ಅದು ನೀರೆಲ್ಲ ಕಂಪ್ಲೀಟಾಗಿ ಹೋಗೋ ತನಕ ಹಾಗೆ ಇಟ್ಕೊಳ್ಬೇಕು. ಈ ಥರ ನೋಡಿ ಕಟ್ಬಿಟ್ಟು ಒಂದು ವೆಯ್ಟ್ ಏನಾದರೂ ಇಡಿ ಇದ್ರ ಮೇಲೆ, ತುಂಬ ಭಾರವಾಗಿದೆ ಅನ್ನೋದಿಟ್ಟರೆ ನೀರೆಲ್ಲ ಹೋಗಿ ನಿಮಗೆ ಒಂದಿಷ್ಟು ಪನ್ನೀರು ಸಿಗ್ತದೆ.
ಓಕೆ, ನೋಡಿದ್ರಲ್ಲ ಗೈಸ್, ವೇಸ್ಟ್ ಮಾಡಿ ಬಿಸಾಡುವಂತದ್ರಲ್ಲೂ ಪನ್ನೀರ್ ಮಾಡಿ ತೋರಿಸಿದೀನಿ. ಜಾಸ್ತಿ ಸಿಕ್ಕಿಲ್ಲ ಅಂದ್ರೂ ಸ್ವಲ್ಪ ಸಿಕ್ಕಿದೆ. ನೀವು ಅಷ್ಟೇ ಪನ್ನೀರ್ ಹೊರಗಡೆಯಿಂದ ತರ್ಬೇಕಂದ್ರೆ ತುಂಬಾನೇ ಅಮೌಂಟ್ ಕೊಟ್ಟು ನೀವು ತರಬೇಕು. ಸೊ ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಈಗ ಫಸ್ಟ್ ನಾನು ವೆಜಿಟೇಬಲ್ ಬಿರಿಯಾನಿ ಮಾಡ್ಲಿಕ್ಕೆ ಎಲ್ಲ ಕಟ್ ಮಾಡಿ ಇಟ್ಕೊಳ್ತೀನಿ. ಆಮೇಲೆ ರೆಸಿಪಿ ಏನು ಸ್ಟಾರ್ಟ್ ಮಾಡ್ತೀನಿ ಅಡುಗೆ ಮಾಡೋಕ್ಕೆ, ಅವಾಗ ನಿಮಗೆ ತೋರಿಸ್ಕೊಂಡು ಹೋಗ್ತೀನಿ. ಫಸ್ಟ್ ಎಲ್ಲ ಕಟ್ಟಿಂಗ್ ಮಾಡಿಕೊಂಡು ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೋಡಿ, ವೆಜಿಟೇಬಲ್ ಬಿರಿಯಾನಿ ಮಾಡೋದಕ್ಕೆ ವೆಜಿಟೇಬಲ್ಸ್ ತಗೊಂಡಿದ್ದೀನಿ. ನೋಡಿ, ಆಲೂಗಡ್ಡೆ, ಹಾಗೆ ಬೀನ್ಸು, ಹಾಗೆ ಕ್ಯಾರೆಟ್, ಹಾಗೆ ಇದು ಬಟಾಣಿ, ಇದು ಹಸಿ ಬಟಾಣಿ ಆಯಿತಾ. ಮೊನ್ನೆ ನಾನು ಚೆನ್ನಾಗಿತ್ತು ಬಟಾಣಿ, ಇವಾಗ ಸ್ವಲ್ಪ ಕಮ್ಮಿ ರೇಟಿಗೆ ಸಿಗ್ತದೆ. ಹಾಗೆ ನಾನು ಬಟಾಣಿ ತಗೊಂಡು ಬಂದೆ. ಇದು ನಾನು ಜಜ್ಜಿಟ್ಕೊಂಡಿದ್ದೀನಿ, ನಾನು ಸಿಂಪಲ್ ಆಗಿ ಮಾಡೋದು. ಹಾಗೆ ಕೊತ್ತಂಬರಿ ಸೊಪ್ಪು, ಒಂದು ಟೊಮೆಟೊ, ಒಂದು ಈರುಳ್ಳಿ, ಹಾಗೆ ಪುದೀನ ಸೊಪ್ಪು, ಹಸಿಮೆಣಸು, ಇದು ಇದು ಬಿರಿಯಾನಿ ಎಲೆ ಉಂಟಲ್ಲ ಅದು, ಇಷ್ಟನ್ನು ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ನಾನು ಜೀರಾ ರೈಸಲ್ಲಿ ಮಾಡ್ತೀನಿ. ನಿಮಗೆ ಯಾವ ರೈಸ್ ಇಷ್ಟ ಆಗ್ತದೆ ಅದರಲ್ಲಿ ಮಾಡ್ಬೋದು. ನಾನು ಒಂದೂವರೆ ಕಪ್ ಆಗುವಷ್ಟು ಜೀರಾ ರೈಸ್ ತೊಗೊಂಡಿದ್ದೀನಿ, ಇದು ಚಿಕ್ಕದು.
ಹಾಗೆ ಇವಾಗ ಕುಕ್ಕರ್ ಇಟ್ಟಿದ್ದೀನಿ ನಾನು. ಮಸಾಲೆ ಎಲ್ಲ ರುಬ್ಬಿ ಹೆವಿ ಮಸಾಲೆ ಹಾಕಲ್ಲ, ಸಿಂಪಲ್ ಆಗಿ ಮಾಡುದು. ನಾನು ಗರಂ ಮಸಾಲೆದು ಪೌಡರ್ ಬರ್ತದಲ್ಲ ಅದನ್ನ ಹಾಕ್ತೀನಿ. ಮತ್ತೆ ನಮ್ಮನೇಲಿ ಹೆವಿ ಮಸಾಲೆ ಹಾಕಿದ್ರೆ ಮೇನ್ ಪ್ರಾಗ್ಯ ತಿನ್ನೋದಿಲ್ಲ, ಹಾಗೆ ಅವಳಿಗೆ ತುಂಬಾ ಖಾರ ಕೂಡ ಹಾಕ್ಬಾರ್ದು. ಹಾಗಾಗಿ ಅವಳನ್ನು ನೋಡ್ಕೊಂಡು ಅವಳಿಗೆ ಯಾವ ರೀತಿ ಇಷ್ಟನೋ ನಾನು ಆ ರೀತಿ ಮಾಡ್ತಾ ಇದ್ದೀನಿ. ಆ, ಹಾಗಾಗಿ ಮಸಾಲೆ ಹೆವಿ ಆಗ್ಬಿಟ್ರೆ ಅವಳಿಗೆ ಮಸಾಲೆ ಸ್ಮೆಲ್ ಬಂದ್ಬಿಟ್ರೆ ಅದನ್ನ ತಿನ್ನೋದೇ ಇಲ್ಲ. ಲೈಟ್ ಆಗಿ ಸ್ವಲ್ಪ ಖಾರ ಕಮ್ಮಿ ಹಾಕಿ ಮಾಡಿದ್ರೆ ತಿಂತಾಳೆ. ಒಂದೊಂದ್ ದಿವಸ ಸಾಂಬಾರೆಲ್ಲ ಮಾಡೋದಕ್ಕಿಂತ ಈ ತರ ವೆಜ್ ಬಿರಿಯಾನಿ ಎಲ್ಲ ಮಾಡ್ಕೊಳ್ಳೋದು ತುಂಬಾ ಚೆನ್ನಾಗ್ ಆಗುತ್ತೆ. ಹಾಗೆ ಇದು ಬಿರಿಯಾನಿ ಎಲೆ ಬರುತ್ತೆ ನೋಡಿ, ಇದನ್ನ ಹಾಕೋದ್ರಿಂದ ಒಂಥರ ಫ್ಲೇವರ್ ತುಂಬಾ ಚೆನ್ನಾಗ್ ಬರುತ್ತೆ ಬಿರಿಯಾನಿ ಕೂಡ. ಒಂದು ಫೋಟೋಲಿ ಹಾಕಿ ನಟ್ಕೊಳ್ಳಿ ನಿಮ್ಗೆ ಎಲ್ಲಾದ್ರೂ ಇದು ಗಿಡ ಸಿಕ್ಕಿದ್ರೆ. ಈ ತರ ವೆಜಿಟೇಬಲ್ಸ್ ಬಿರಿಯಾನಿ ಪಲಾವ್ ಎಲ್ಲ ಮಾಡುವಾಗ ತುಂಬಾ ಚೆನ್ನಾಗಾಗುತ್ತೆ. ಸೊ ಪಾತ್ರೆ ಬಿಸಿಗೆ ಇಟ್ಕೊಂಡಿದ್ದೀನಿ, ಈಗ ಸ್ವಲ್ಪ ಅದಕ್ಕೆ ಆಯಿಲ್ ಅನ್ನ ಹಾಕ್ತೀನಿ.
ಹಾಗೆ ವೆಜಿಟೇಬಲ್ ಬಿರಿಯಾನಿ ಮಾಡಲಿಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ, ಅದನ್ನು ಹಾಕಿದ್ದೀನಿ. ಆಮೇಲೆ ಈರುಳ್ಳಿ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಟೊಮೆಟೊ ಹಾಕಿದ್ದೀನಿ. ಆಮೇಲೆ ಹಸಿಮೆಣಸು ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಾಕಿಬಿಟ್ಟು ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪ ಅರಶಿನ ಹಾಕಿದ್ದೀನಿ. ಆಮೇಲೆ ವೆಜಿಟೇಬಲ್ಸ್ ಬಟಾಣಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಅದನ್ನು ಕೂಡ ಹಾಕಿದ್ದೀನಿ. ನಿಮ್ಗೆ ಏನಿಷ್ಟನೋ ಅದೆಲ್ಲ ವೆಜಿಟೇಬಲ್ಸ್ ಹಾಕ್ಕೋಬೋದು. ಹಾಗೆ ನಾನು ಇವಾಗ ಗರಂ ಮಸಾಲ ಪೌಡರನ್ನು ಹಾಕ್ತಾ ಇದ್ದೀನಿ. ನೀವು ಬೇಕಾದರೆ ಇಡೀ ಗರಂ ಮಸಾಲ ಕೂಡ ಹಾಕ್ಕೊಂಡು ಮಾಡ್ಬೋದು. ಹಾಗೆ ನಾನು ಸ್ವಲ್ಪ ಪುದೀನ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿದ್ದೀನಿ. ತುಂಬ ಫ್ರೆಶ್ ಆಗಿದ್ದರೆ ಇನ್ನೂ ಚೆನ್ನಾಗಿರುತ್ತೆ ಬಿರಿಯಾನಿಗೆ. ಚೆನ್ನಾಗಿ ಇವಾಗ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ರೈಸ್ ಏನಿದೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ನಾನು ಒಂದೂವರೆ ಲೋಟಕ್ಕೆ ಮೂರು ಅಳತೆ ಮೂರು ಲೋಟದಷ್ಟು ನೀರನ್ನು ಹಾಕಿ, ಆಮೇಲೆ ಪಲಾವ್ ಎಲೆ, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ತುಪ್ಪ, ಪುದೀನ ಸೊಪ್ಪೆಲ್ಲ ಆ್ಯಡ್ ಮಾಡಿದ್ದೀನಿ. ಹಾಗೆ ಸ್ವಲ್ಪ ಲಾಸ್ಟಲ್ಲಿ ಲಿಂಬೆಹಣ್ಣು ಹಾಕಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿದರೆ ಬಿರಿಯಾನಿ ರೆಡಿಯಾಗುತ್ತೆ. ನೋಡ್ತಾ ಇರ್ಬೋದು ನೋಡಿ ಎಷ್ಟು ಚೆನ್ನಾಗಿ ಉದುರುದ್ರಾಗಿ ಬಂದಿದೆ. ಇದು ಮೇಲ್ಗಡೆ ಹಾಗೇನೆ ಇತ್ತಿರುತ್ತೆ. ಇದನ್ನು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಇದ್ರ ಜ ಇದ್ರ ಜೊತೆ ನೀವು ಮೊಸರು ಬಜ್ಜಿ ಎಲ್ಲ ಮಾಡಿಕೊಂಡು ತಿನ್ಬೋದು, ತುಂಬ ಚೆನ್ನಾಗಾಗುತ್ತೆ. ನಂಗಷ್ಟು ಪೇಷನ್ಸ್ ಇಲ್ಲ, ತುಂಬ ಹಸಿವೆ ಆಗ್ತಾ ಉಂಟೀಗ.
ಹಾಗೆ ನಮ್ಮದು ವೆಜಿಟೇಬಲ್ ಬಿರಿಯಾನಿ ರೆಡಿ ಆಯಿತು. ಹಾಗೆ ನಾನು ಊಟ ಮಾಡ್ತೀನಿ. ಹಾಗೆ ವಿಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋನ ಕಂಟಿನ್ಯೂ ಮಾಡೋಕೆ ಹೋಗಲ್ಲ, ತುಂಬ ಹಸಿವು ಆಗ್ತಾ ಇದೆ, ಹೊಟ್ಟೆ ಹುಳ ಎಲ್ಲ ಮೇಲೆ ಬಂದ್ವಾ ಅಂತ ಅಷ್ಟು ಹಸಿವು ಆಗ್ತಾ ಇದೆ ನನಗೆ. ಸ್ವಲ್ಪ ಲೇಟ್ ಆಯಿತು, ತುಪ್ಪ ಎಲ್ಲ ಮಾಡ್ಲಿಕ್ಕಿತ್ತಲ್ಲ ಹಾಗಾಗಿ. ಹಾಗೆ ಇವತ್ತು ಒಂದು ರೆಸಿಪಿ ಹಾಗೆ ಕೆಲವೊಂದು ಟಿಪ್ಸ್ ಅನ್ನ ಕೊಟ್ಟಿದ್ದೀನಿ, ಪನ್ನೀರ್ ಮಾಡೋದು ಕೂಡ ಹೇಳ್ಕೊಟ್ಟಿದ್ದೀನಿ. ಹಾಗೆ ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗ್ಬೋದು ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆದ್ರೆ ಜಾಸ್ತಿ ಜಾಸ್ತಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಯಾರಾದ್ರೂ ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬಾ ಜನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ. ಹಾಗೆ ಏನಾದರೂ ಚಿಕ್ಕದಾದ್ರೂ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದ್ರೆ ನನಗೆ ಓದ್ಲಿಕ್ಕೆ ತುಂಬಾ ಖುಷಿ ಆಗುತ್ತೆ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್.